15 ದಿನಗಳಲ್ಲಿ 7 ಸುಳ್ಳು ಸುದ್ದಿ ಹರಡಿದ ಕಾಂಗ್ರೆಸ್, ದೇಶವನ್ನು ದಾರಿ ತಪ್ಪಿಸಲು ಕಾಂಗ್ರೆಸ್ ಕುತಂತ್ರ. ಪ್ರಮುಖ ಪ್ರತಿಪಕ್ಷವಾಗಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕಾಗಿದ್ದ ಕಾಂಗ್ರೆಸ್ ಈಗ ದೇಶದ ಮಾನವನ್ನು ಜಗತ್ತಿನ ಮುಂದೆ ಹರಾಜು ಹಾಕುವ ಪ್ರಕ್ರಿಯೆಯಲ್ಲಿ ನಿರತವಾಗಿದೆ. ಕೇವಲ 15 ದಿನಗಳಲ್ಲಿ 7 ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡುವ ಮೂಲಕ ಅದು ಭಾರತೀಯರ ಘನತೆಗೆ ಧಕ್ಕೆ ಉಂಟು ಮಾಡಿದೆ. ಹಾಗಾದ್ರೆ ಕಾಂಗ್ರೆಸ್ ಹೇಳಿದ ಆ 7 ಸುಳ್ಳುಗಳು ಯಾವುದು ನೋಡ್ಕೊಂಡು ಬರೋಣ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು G7 ಶೃಂಗಸಭೆಗೆ ಆಹ್ವಾನಿಸಲಾಗಿದೆ, ಆದರೆ ವೇದಿಕೆಗೆ ಕರೆದಿಲ್ಲ ಎಂದು ಫೋಟೋಶಾಪ್ ಮಾಡಿದ ಪೋಸ್ಟ್ ಅನ್ನು ಎಕ್ಸ್ನಲ್ಲಿ ಹಂಚಿಕೊಂಡಿತ್ತು. ಆದರೆ ಈ ಸುದ್ದಿ ಸುಳ್ಳು ಎಂದು ಬಹಿರಂಗವಾದ ಬಳಿಕ ತನ್ನ ಪೋಸ್ಟ್ ಅನ್ನು ಕಾಂಗ್ರೆಸ್ ಅಳಿಸಿ ಹಾಕಿದೆ. ಪ್ರಧಾನಿ ಮೋದಿ ಅವರನ್ನು G7 ಶೃಂಗಸಭೆಗೆ ಕರೆದೇ ಇಲ್ಲ ಎಂಬ ಮತ್ತೊಂದು ಆಧಾರರಹಿತ ಆರೋಪ ಮಾಡಿತ್ತು ಕಾಂಗ್ರೆಸ್. ಆದರೆ ಮೋದಿ ಅವರನ್ನು ಆಹ್ವಾನಿಸಲಾಗಿತ್ತು ಮತ್ತು ಮೋದಿ ಅದರಲ್ಲಿ ಕೂಡ ಪಾಲ್ಗೊಂಡಿದ್ರು. ಪ್ರಧಾನಿ ಮೋದಿ ಅವರ ಹೇಳಿಕೆ ಅಮೆರಿಕದ ಪ್ರಕಟಣೆಗೆ ಸಾಮ್ಯತೆ ಇಲ್ಲ ಎಂದು ಹೇಳಿತ್ತು ಕಾಂಗ್ರೆಸ್. ಆದರೆ ಅಮೆರಿಕ ಯಾವುದೇ ಪ್ರಕಟಣೆಯನ್ನು ಕೂಡ ಹೊರಡಿಸಿರಲಿಲ್ಲ. ಸೌದಿ ಅರೇಬಿಯಾ ಭಾರತೀಯ ಪ್ರಯಾಣಿಕರನ್ನು ನಿರ್ಬಂಧಿಸಿದೆ. ಆದರೆ ಕೊನೆಗೂ ಈ ಸುದ್ದಿ ಕೂಡ ನಕಲಿ ಎಂದು ಸಾಬೀತುಗೊಂಡಿದೆ. ರಷ್ಯಾ ಪಾಕಿಸ್ತಾನದೊಂದಿಗೆ 2.6 ಬಿಲಿಯನ್ ಶಸ್ತ್ರಾಸ್ತ್ರ ಒಪ್ಪಂದಕ್ಕೆ ಸಹಿ ಹಾಕಿದೆ ಎಂದು ಕಾಂಗ್ರೆಸ್ ಸುಳ್ಳು ಸುದ್ದಿ ಹರಡಿತು. ಆದರೆ ರಷ್ಯಾವೇ ಕೊನೆಗೂ ಸುದ್ದಿಯನ್ನು ಸುಳ್ಳು ಎಂದು ದೃಢಪಡಿಸಿತು. ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನು ಅಮೆರಿಕದ ಸೇನಾ ಪರೇಡ್ಗೆ ಆಹ್ವಾನಿಸಲಾಗಿದೆ ಎಂದು ಕಾಂಗ್ರೆಸ್ ಸುಳ್ಳು ಸುದ್ದಿ ಹರಡಿತು. ಆದರೆ ವೈಟ್ ಹೌಸ್ ಈ ಸುದ್ದಿಯನ್ನು ನಕಲಿ ಎಂದು ದೃಢಪಡಿಸಿತು. ಇರಾನ್ ಇಸ್ರೇಲ್ ಬಿಕ್ಕಟ್ಟು ಸೃಷ್ಟಿಯಾದ ಬಳಿಕ ಭಾರತದ ಸಾವಿರಾರು ನಾಗರಿಕರನ್ನು ಇರಾನ್ನಲ್ಲಿ ಅನಾಥವಾಗಿರಿಸಿದೆ ಎಂದು ಕಾಂಗ್ರೆಸ್ ಸುಳ್ಳು ಹೇಳಲಾರಂಭಿಸಿತು. ಆದರೆ ಆಪರೇಷನ್ ಸಿಂಧು ಮೂಲಕ ಈಗಾಗಲೇ ಅನೇಕರನ್ನು ಸುರಕ್ಷಿತವಾಗಿ ತವರಿಗೆ ಸ್ಥಳಾಂತರ ಮಾಡಿದೆ. ಈ ಎಲ್ಲಾ ಸುದ್ದಿಗಳು ಕಾಂಗ್ರೆಸ್ ದೇಶವನ್ನು ದಾರಿ ತಪ್ಪಿಸಲು ಯಾವೆಲ್ಲ ರೀತಿಯಲ್ಲಿ ಪ್ರಯತ್ನಿಸುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ.